ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು Lakshmi. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಪ್ಪ ಬಾಗ್ನ ತೊಗೊಂಡು ಬಂದಿದ್ರು. ಏನೋ ಒಂಥರ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಬಾಗ್ನ ಬಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅವ್ರ ಖುಷಿಗೆ ಯಾವುದು ಸಾಟಿನೇ ಇಲ್ಲ. ತುಂಬ ಎಮೋಷನಲ್.
ಹಾಗೇನೆ.
ನನಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ ಅಂತ ಹೇಳಿ ಅಪ್ಪ ಒಬ್ಬಟ್ಟು ತೊಗೊಂಡು ಬಂದರು. ನನಗಂತೂ ಒಬ್ಬಟ್ಟು ಅಂದರೆ my favourite. ಅದಕ್ಕೋಸ್ಕರ ಅಮ್ಮ ಯಾವಾಗಲೂ ಒಬ್ಬಟ್ಟನ್ನ ಮಾಡಿ ಕೊಟ್ಟು ಕಳಿಸ್ತಾರೆ. ಆದರೆ ನಾವು ಈ ಸಲ ಹಬ್ಬನ ಮಾಡಲಿಲ್ಲ. ಗೌರಿ ಹಬ್ಬ ಹಾಗೂ ಗಣೇಶನ ಹಬ್ಬ ಯಾವುದನ್ನೂ ಮಾಡೋಕ್ಕಾಗಲಿಲ್ಲ. ಪಾಪುಗಂತೂ ತುಂಬಾ ಹುಷಾರಿರಲಿಲ್ಲ. ಏನು ಯಾಕೋ ಗೊತ್ತಿಲ್ಲ, ನಮ್ಮ ಹಣೆ ಬರನೇ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಇಷ್ಟು ದಿನ ನನಗೆ ಹುಷಾರಿರಲಿಲ್ಲ, ವರಲಕ್ಷ್ಮಿ ಹಬ್ಬನೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಗೌರಿ ಹಬ್ಬ ಪಾಪುಗೆ ಹುಷಾರಿಲ್ಲ, ಅದರಿಂದ ಹಬ್ಬನೇ ಮಾಡೋಕ್ಕಾಗ್ತಾಯಿಲ್ಲ. ಯಾವ ಹಬ್ಬ ಮಾಡೋಕ್ಕೂ ಮನಸ್ಸೇ ಇಲ್ಲ. ಏನೇನೋ ಒಂದೊಂದು ಹೀಗೆ ಪ್ರಾಬ್ಲಮ್ ಆಗ್ತಾಯಿದೆ, ಏನೋ ಗೊತ್ತಿಲ್ಲ. ತುಂಬಾ ಮನಸ್ಸಿಗೆ ನೆಮ್ಮದಿ ಇಲ್ದಂಗೆ ಆಗೋಗಿದೆ. ಪಾಪುಗಂತೂ ಫೀವರ್ ಫೀವರ್ ಕಡಿಮೆನೇ ಆಗ್ತಾಯಿಲ್ಲ. ಹೋಗಿ ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಡು ಬಂದ್ವಿ. ಫೀವರ್ ಕಡಿಮೆನೇ ಆಗಲಿಲ್ಲ. ಸ್ವಲ್ಪ ಕಾಫ್ ಇದೆ ಅಂತ ಹೇಳಿ ಸ್ವಲ್ಪ ನೆಬ್ಯುಲೈಸೇಷನ್ ಎಲ್ಲ ಕೊಡ್ತಾಯಿದ್ದೆ. ಆದ್ರೂ ಪಾಪು ಏನು ರೆಡಿ ಮಾಡೋಕ್ಕಾಗಲಿಲ್ಲ. ಸಿಂಪಲಾಗಿ ಮನೇಲಿ ಪೂಜೆ ಎಲ್ಲ ಮುಗಿಸಿ ಸಾನ್ವಿಗೆ ಆಂಟಿ ಲಂಗ ಬ್ಲೌಸ್ ಹೊಲಿಸ್ಕೊಂಡು ಬಂದಿದ್ರು ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ಕೊತೀನಿ ಅಮ್ಮ ಅಂತ ಹೇಳಿದ್ಲು. ಮನೆ ಹತ್ರನೇ ದೇವಸ್ಥಾನ ಇರೋದ್ರಿಂದ ದೇವಸ್ಥಾನದಲ್ಲೇ ಗಣೇಶನೆಲ್ಲ ಕೂರಿಸಿದ್ರು. ಅದಕ್ಕೆ ಅವಳಿಗೆ ಸ್ವಲ್ಪ ರೆಡಿ ಮಾಡಿ ಲಂಗ ಬ್ಲೌಸ್ ಎಲ್ಲ ಹಾಕಿ ಅವಳನ್ನ ಮತ್ತು ಪಾಪು ಕರ್ಕೊಂಡು ಹೋಗೋಣ ಅಂತೇಳಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಆದ್ದರಿಂದ ಅವಳನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಪೂಜೆ ಎಲ್ಲ ಮಾಡಿಸಿ ಅವಳಿಗೆ ಸ್ವಲ್ಪ ತೀರ್ಥ ಎಲ್ಲ ಹಾಕ್ಸ್ಕೊಂಬರೋಣ ಅಂತ ಹೇಳಿ ಕರ್ಕೊಂಡೋದೆ. ಹಾಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅವಳನ್ನು ಕರ್ಕೊಂಡು ಹೋಗಿ ಅವಳು ಸ್ವಲ್ಪ ಸ್ವಲ್ಪ ಹಸ್ಸಾದ್ಲು ಅಂತ ಅನ್ನಿಸ್ತು ದೇವಸ್ಥಾನಕ್ಕೆ ಹೋದ್ಮೇಲೆ. ಅವಳಿಗೆ ತುಂಬ ಇಷ್ಟ ಅಂತ ಹೇಳಿದ್ದೀನಲ್ವ, ದೇವಸ್ಥಾನ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಪ್ರದಕ್ಷಿಣೆ ಹಾಕೋದು, ಇದೆಲ್ಲ ಅವಳಿಗೆ ತುಂಬ ಇಷ್ಟ. ಅದಕ್ಕೋಸ್ಕರ ದೇವಸ್ಥಾನ ಕರ್ಕೊಂಡು ಹೋದೆ. ಸ್ವಲ್ಪ ಏನೋ ಖುಷಿ ಆಗಿ ಇರೋ ಥರ ಅಂದ್ಲು. ಇಲ್ಲೇ ಗಣೇಶ ಇರೋ ದೇವಸ್ಥಾನ, ರಾಮ ಮಂದಿರದಲ್ಲೇ ಗಣೇಶ ದೇವಸ್ಥಾನ, ಗಣೇಶನೂ ಇದೆ, ವಿಗ್ರಹ ಇದೆ. ನೆಕ್ಸ್ಟು ಅಲ್ಲಿ ಎಲ್ಲರೂ ಸೇರಿ ಗಣೇಶನ ಕೂರಿಸಿದ್ರು. ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ರು. ಏನೋ ಒಂಥರ ಖುಷಿ ಆಯಿತು. ಹುಷಾರಿರಲಿಲ್ಲ ಅಲ್ಲ ಮನೇಲಿ, ಏನು ಪೂಜೆ, ಜಸ್ಟ್ ಹಾಗೇ ಸ್ವಲ್ಪ ಪೂಜೆ ಎಲ್ಲ ಮುಗಿಸಿ ಇದು ಮಾಡಿದ್ವಿ ಅಷ್ಟೇ. ಮನೇಲಿ ಇನ್ನೇನು ಮಾಡೋಕ್ಕಾಗಲೇ ಇಲ್ಲ ನನಗೆ. ಅವಳು ತಿ ಮನೆಗೆ ಊಟ ತಿಂಡಿ ಮಾಡೋದಕ್ಕೂ ಹಿಂಸೆ ಆಗ್ತಾಯಿತ್ತು. ಅವಳು ಕೈಯೇ ಬಿಡ್ತಿರ್ಲಿಲ್ಲ, ತೊಡೆ ಮೇಲೇ ಇರ್ತಾಯಿದ್ಲು. ಅಷ್ಟು ಜ್ವರ ಬಂದಿತ್ತು ಅವಳಿಗೆ. ಅದಕ್ಕೋಸ್ಕರ ಅಷ್ಟೇನು ಏನೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ರಜಾ ಇರೋದ್ರಿಂದ ಅವತ್ತಿನ ಹಿಂದಿನ ದಿನವೇ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ ಬಂದ್ವಿ. ಆದ್ರೂ ಅವಳಿಗೆ ಯಾಕೋ ಜ್ವರ ಹೋಗ್ತಾನೇ ಇಲ್ಲ, ಇನ್ನೂ ಕಡಿಮೆನೇ ಆಗಿಲ್ಲ ಅವಳಿಗೆ ಜ್ವರ. ನೋಡಿ ಗಣೇಶನ ಇಲ್ಲಿ ದೇವಸ್ಥಾನದೊಳಗಡೆನೆ ಗಣೇಶನ ಕೂರಿಸಿದ್ದಾರೆ. ಅಲ್ಲಿ ಇಲ್ಲಿ ಸಂಗೀತ ಮತ್ತು ಈ ಥರ ವಾದ್ಯ ಎಲ್ಲ ಫಂಕ್ಷನ್ಸು ಇಟ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಅವತ್ತು ಗಣೇಶ ಹಬ್ಬದ ದಿನ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಇತ್ತು. ಎಲ್ಲರೂ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ನೆಕ್ಸ್ಟು ಮನೆಗೆ ನನ್ನ ಫ್ರೆಂಡ್ಸ್ ಮನೆ ಕುಂಕುಮ ಕೇಳಿದರು, ಅಲ್ಲಿಗೂ ಹೋಗಿದ್ವಿ. ನಾನು ಮುದ್ದು ನೋಡಿ ದೇವರಿಗೆ ಅಕ್ಷತೆ ಹಾಕಿ ಅವಳ ಕೈಲೂ ಅಕ್ಷತೆ ಹಾಕಿಸಿ ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ಆವತ್ತು ಪರವಾಗಿಲ್ಲ ಅಂತ ಅನ್ನಿಸ್ತು. ಸಂಜೆ ಆಗ್ತಾ ಆಗ್ತಾ ಓಕೆ ಹುಷಾರಾಗಿದ್ದಾಳೆ ಅಂತ ಅಂದ್ಕೊಂಡೆ.
ನೆಕ್ಸ್ಟ್ ಡೇ ಅಂತೂ ತುಂಬಾ ಜ್ವರ ಅಂದರೆ ಜ್ವರ. ಹಾಗೆ ಅಮ್ಮನೂ ಊರಿಗೆ ಹೋಗಿದ್ರಲ್ವ, ಅದರಿಂದ ಅವಳು ಅಮ್ಮ ನೆನ್ಕೊಂಡು ಅಷ್ಟು ಜ್ವರ ಬಂದಿದೆ ಅಂತ ಅಂದ್ಕೊಂಡು ಅವರನ್ನು ಬರೋಕ್ಕೆ ಹೇಳಿದ್ವಿ. ಅವರು ಊರಿಂದ ಬರ್ತೀನಿ ಅಂತ ಹೇಳಿದ್ರು. ಅವ್ರು ಬಂದಮೇಲೆ ಆದರೂ ಜ್ವರ ಕಡಿಮೆ ಆಗುತ್ತಾ ನೋಡೋಣ ಅಂತ ಹೇಳಿ ಅವರನ್ನು ಬರೋಕ್ಕೆ ಹೇಳಿದೆ. ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತೇ ಗಣೇಶನ ವಿಸರ್ಜನೆ ಮಾಡ್ತಾರೆ. ಇಲ್ಲಿ ಒಂದಿನ ಎರಡು ದಿನ ಇಟ್ಕೊಳ್ಳೋದು ಆ ಥರ ಇಲ್ಲ, ಗಣೇಶನ ಇಟ್ಟಿದ್ದ ದಿನನೇ ವಿಸರ್ಜನೆ ಮಾಡಿಬಿಡ್ತಾರೆ. ನೈಟಂತೂ ತುಂಬಾ ಜೋರಾಗಿ ಪೂಜೆ ಎಲ್ಲ ನಡೀತು. ಆ ನೋಡಿ ಸಾನ್ವಿನೂ ಡ್ಯಾನ್ಸ್ ಮಾಡೋಣ ಅಂತ ನಿಂತಿದ್ಲು. ಆಮೇಲೆ ಅವರಪ್ಪ ಡ್ಯಾನ್ಸ್ ಮಾಡು ಅಂತ ಹೇಳಿದ್ಮೇಲೆ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನನಗೂ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಪಾಪ ಪಾಪುಗೂ ಹುಷಾರಿರಲಿಲ್ಲ ಅಲ್ಲ, ಅಷ್ಟಾಗಿ ಅವಳಿಗೂ ಪಾಪುಗಂತೂ ತುಂಬಾ ಇಷ್ಟ ಡ್ಯಾನ್ಸ್ ಮಾಡೋದಂದರೆ. ಅವತ್ತೇನಾದರೂ ಅವಳು ಹುಷಾರಾಗಿದ್ದರೆ ಇವ್ರ ಜೊತೆ ಅವಳು ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಅವ್ರ ಅಕ್ಕ ಏನಾದರೂ ಡ್ಯಾನ್ಸ್ಗೆಲ್ಲ ಹೋಗಿದ್ದಾಳೆ ಅಂದರೆ ತುಂಬ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಅವ್ರ ಅಪ್ಪನ ಜೊತೆ ಇದ್ಲು ಪಾಪು. ನೋಡಿ ಸಾನ್ವಿ ಅಂತೂ ಫುಲ್ಲು ಟಪ್ಪಂಗೆ ಕುಂಚಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಹಾಗೆಯೇ ಇದೆಲ್ಲ ಮುಗಿಸಿ ಲಾಸ್ಟಿಗೆ ಅದನ್ನು ಒಂದು ರೌಂಡ್ ಹೋಗಿ ಬಂದು ಕೊನೆಗೆ ವಿಸರ್ಜನೆ ಮಾಡ್ತಾರೆ ಗಣೇಶನ. ತುಂಬ ಚೆನ್ನಾಗಿರುತ್ತೆ. ಏನೋ ಒಂಥರ ಅಲ್ಲ, ಗಣೇಶ ಹಬ್ಬ ಬಂತು ಅಂದರೆ ತುಂಬ ಒಂದು ತಿಂಗಳಿಂದ ಮುಂಚೆನೇ ಎಲ್ಲ ಪ್ರಿಪ್ರೇಷನ್ ನಡೀತಾ ಇರುತ್ತೆ. ಗಣೇಶನಿಗೆ ಇಡೋದು, ದುಡ್ಡೆಲ್ಲ ಹುಡುಗರೆಲ್ಲ ಮನೆ ಹತ್ರ ಬಂದು ದುಡ್ಡೆಲ್ಲ ಕಲೆಕ್ಟ್ ಕಲೆಕ್ಟ್ ಮಾಡಿಕೊಂಡು ಊರ ಕಡೆ ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಾವೆಲ್ಲ ಚಿಕ್ಕವರಾಗಿದ್ದಾಗ ಅದೇನೋ ಒಂಥರ ಗಣೇಶ ಇಡ್ತಾರೆ ಅಂದರೆ ಡೈಲಿ ನೈಟು ಪ್ರಸಾದ ಕೊಡೋದು, ಹೋಗೋದಲ್ಲಿ ಪೂಜೆ ಮಾಡಿಸೋದು ಎಲ್ಲ ಮಾಡ್ತಾಯಿದ್ರು. ಇನ್ನು ನೆಕ್ಸ್ಟ್ ಡೇ ಅಮ್ಮ ಊರಿಂದ ಬಂದರು. ಹಾಗೆಯೇ ನಾವು ನಮ್ಮ ಲಕ್ಕಿ ಅದೇ ಹೇಳಿಲ್ವಾ, ನಮ್ಮ ಲಕ್ ಚೆನ್ನಾಗಿಲ್ಲ, ಏನೋ ಆಗೋಗಿದೆ ಅಂತ ಹೇಳಿ ಪಾಪ ಆಂಟಿಗೆ ಅಷ್ಟು ಅಷ್ಟರಲ್ಲಿ ಆಂಟಿಗೆ ಯಾಕೋ ತುಂಬಾ ಹುಷಾರಿಲ್ಲ, ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಹೋಗಿ ನೋಡ್ಕೊಂಬರೋಣ ಅಂತೇಳಿ ಪಾಪು, ಅಮ್ಮ, ನಾನು, ನನ್ನ ಹಸ್ಬೆಂಡೆಲ್ಲ ಹೋಗಿ ನೋಡ್ಕೊಂಬರೋಣ ಅಂತೇಳಿ ಹೋದ್ವಿ. ಅಲ್ಲಿ ನೋಡಿದ್ರೆ ಆಂಟಿ ತುಂಬಾ ಸೀರಿಯಸ್ ಆಗಿದ್ದರು. ಕೇಳಿದ್ರೆ ಬರೀ ವೈರಲ್ ಫೀವರ್ ಅಂತ ಹೇಳಿದ್ರು, ಸ್ವಲ್ಪ ಹಾಗೆಯೇ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು. ಹೋಗಿ ಅವರನ್ನು ಮಾತಾಡಿಸ್ಕೊಂಡು ಬಂದ್ವಿ. ಆದರೆ ಆ ದೊಡ್ಡಮ್ಮನ ಅಲ್ಲೇ ಬಿಟ್ಟು ಬಂದ್ವಿ. ಯಾಕೆ ಅಂತ ಹೇಳಿದ್ರೆ ಹಾಸ್ಪಿಟ್ಲಲ್ಲಿ ಇದ್ರಲ್ವ, ಅವ್ರು ನೋಡ್ಕೊಳ್ಳೋಕೆ ಯಾರೂ ಇರಲಿಲ್ಲ. ನಾನು ಹೆಂಗೋ ಪಾಪನ ನೋಡ್ಕೊತೀನಿ, ನೀವು ಅಲ್ಲೇ ಇರಿ ಅಂತ ಹೇಳಿ ಅವ್ರನ್ನ ಅಲ್ಲೇ ಬಿಟ್ಟು ಬಂದ್ವಿ. ಬರಬೇಕಾದ್ರಂತೂ ತುಂಬಾ ಮುದ್ದು ಅಳ್ತಾ ಇದ್ಲು. ದೊಡ್ಡಮ್ಮನ ಬಿಟ್ಟು ಬರೋಕ್ಕೆ ಅವಳು ರೆಡಿನೇ ಇಲ್ಲ. ಮತ್ತೆ ಕರ್ಕೊಂಡು ಬಂದ್ವಿ ಮನೆಗೆ. ಒಂದು ನೈಟ್ ಚೆನ್ನಾಗಿದ್ಲು, ಮತ್ತೆ ಫೀವರ್ ಅವಳಿಗೆ ಸ್ಟಾರ್ಟ್ ಆಯಿತು. ಇದರಿಂದ ತುಂಬಾ ಬೇಜಾರಾಗೋಗಿದೆ. ವಿಡಿಯೋ ಮಾಡೋದಕ್ಕೂ ಟೈಮ್ ಇಲ್ಲ. ಆದಷ್ಟು ಬೇಗ ವಿಡಿಯೋ ಎಲ್ಲ ಮಾಡ್ತೀನಿ. Thank you for watching. Bye.